ಎಲ್ಲರಿಗೂ ನಮಸ್ಕಾರ. ವಿ ಜಿ ಕಿಚನ್ಗೆ ಸ್ವಾಗತ. ನಾನಿವತ್ತು ಮೆಂತ್ಯಕಾಳಿನ ಚಟ್ನಿ ಮಾಡ್ತಾ ಇದ್ದೀನಿ, ಬನ್ನಿ ಮಾಡೋಣ. ಮೊದಲಿಗೆ ಇಲ್ಲಿ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ಪೂನಷ್ಟು ಮೆಂತ್ಯಕಾಳು ಹಾಕಿ ಚೆನ್ನಾಗಿ ಫ್ರೈ ಮಾಡೋಣ. ಸ್ವಲ್ಪ ಹುರಿಯೋಣ ಇದನ್ನ. ಸ್ವಲ್ಪನೇ ಹುರಿದ್ರೆ ಸಾಕು. ಈಗ ಇದನ್ನ ಒಂದಕ್ಕೆ ತಕ್ಕೊಂಡ್ಬಿಡೋದು, ಬೆತ್ತಿಟ್ಕೊಳ್ಳೋಣ. ಈಗ ಅದೇ ಬಾಣಲಿಗೆನೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಒಣಮೆಣಸಿನ್ಕಾಯಿ, ಇದಕ್ಕೆ ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕಿ ಚೆನ್ನಾಗಿ ಹುರ್ಕೊಳ್ಳೋಣ.
ಏನಾರು ಹೇಳು.
ತುಂಬ ಕಪ್ಪುವಾಗಿ ಹುರಿಯಕ್ಕೆ ಹೋಗಬೇಡಿ, ಚಟ್ನಿ ಸರಿ ಅನ್ಸಲ್ಲ ಟೇಸ್ಟು. ಸ್ವಲ್ಪ ಹುರಿದ್ರೆ ಸಾಕು ಆಯಿಲಲ್ಲಿ. ಈಗ ಇದ್ರ ಜೊತೆಯಲ್ಲೇ ಒಂದು ಸ್ಪೂನು ಜೀರಿಗೆ, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು, ಇಷ್ಟನ್ನು ನೀಟಾಗಿ ಹುರ್ಕೊಳ್ಳೋಣ. ಸ್ವಲ್ಪ ಬೆಚ್ಚಗಾದ್ರೆ ಸಾಕು, ಯಾಕಂದರೆ ಒಣಮೆಣಸಿನ್ಕಾಯಿ ಹುರಿದಿದೆ. ಈ ಚಟ್ನಿ ತುಂಬಾನೇ ಚೆನ್ನಾಗಿರುತ್ತೆ ಟೇಸ್ಟು. ಬಿಸಿ ಅನ್ನಕ್ಕೆ ತುಪ್ಪ ಹಾಕೊಂಡಾದ್ರೂ ತಿನ್ಬೋದು, ಚಪಾತಿಗೆ ಚೆನ್ನಾಗಿರುತ್ತೆ, ರೊಟ್ಟಿಗೆ ಚೆನ್ನಾಗಿರುತ್ತೆ, ದೋಸೆ, ಪಡ್ಡು, ಇಡ್ಲಿಗೆ ಸೂಪರಾಗಿರುತ್ತೆ. ಆಲ್ ಇನ್ ಒನ್ ಅಂತಲೇ ಹೇಳ್ಬೋದು ಈ ಚಟ್ನಿ. ಸಖತ್ತಾಗಿ ಟೇಸ್ಟಿಯಾಗಿರುತ್ತೆ. ನೀವು ಮನೇಲಿ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಹಾಕಿ. ಈಗ ಇದು ಎಲ್ಲ ಹುರಿದಿದೆ, ಇದನ್ನ ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಡೋಣ. ಈಗ ಒಂದು ಮಿಕ್ಸಿ ಜಾರಿಗೆ ನಾವು ಹುರಿದಕ್ಕಂತ ಹುರಿದಿರೋ ಒಣಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕರಿಬೇವು, ಜೀರಿಗೆ ಎಲ್ಲ ಹುರಿದಿದ್ದರ ಹುರಿದಿದ್ವೆಲ್ಲ ಅದೆಲ್ಲ ಇದಕ್ಕೆ ಹಾಕೋಣ. ಹಾಗೇನೆ ಹುರಿದಿರೋ ಮೆಂತ್ಯಕಾಳು, ಕೊತ್ತಂಬರಿ ಸೊಪ್ಪು, ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ರಸ, ಇದನ್ನ ನಾನು ನೆನೆಕ್ಕಿಟ್ಟಿದ್ದೆ, ನೆನೆ ಇದನ್ನ ಸಮೇತನೇ ಹಾಕೋಣ. ಹಾಗೇನೆ ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಇದನ್ನ ನುಣ್ಣಗೆ ರುಬ್ಕೊಂಡು ಬರೋಣ. ಈಗ ಇದನ್ನ ನುಣ್ಣಗೆ ರುಬ್ಕೊಂಡು ಬಂದಿದ್ದೀನಿ ನೋಡಿ, ಈ ತರ ನುಣ್ಣಗೆ ರುಬ್ಬಿರೋದು. ಈಗ ಇದು ಮೆಂತೆ ಮೆಂತೆಕಾಳಿನ ಚಟ್ನಿ ರೆಡಿಯಾಗಿದೆ. ನೀವು ಮನೇಲಿ ಮಾಡ್ಕೊಂಡು ತಿಂದು ಹೇಗಿತ್ತು ಅಂತ ಕಮೆಂಟ್ ಹಾಕಿ. ಹಾಗೇನೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.